ಸೀನಪ್ಪ, ಸೀನಪ್ಪ, ಯಾವಾಗ ಕೊಡ್ತಾನಂತ ಸಾವ್ಕಾರ ಸಿದ್ದಪ್ಪ ದುಡ್ಡ?
ಯಾಕಮ್ಮ?
ಯಾಕೂ ಇಲ್ಲ, ಸುಮ್ಮನೆ ಕಣೋ. ಕೊಡ್ತೀನಿ ಅಂತ ಹೇಳಿದ್ನಲ್ವಾ ಒಂದಕ್ಕೆ ಎರಡರಷ್ಟ, ಅದಕ್ಕೆ ಯಾವಾಗ ಇಸ್ಕ ಬೇಗ ಅಂತನ ಹೇಳೋಣ ಅಂತಾನ. ಹಾ, ಅದ್ರಾಗೆ ಒಂದಿಷ್ಟು ಹೊಲಕ್ಕೆ ಎಲ್ಲನ ಗೊಬ್ಬರ ಗಿಬ್ಬರ ತಗೊಂಬರೋದು, ಅದು ಇದು ಮಾಡೋಣ ಅಂತಾನ. ಹಾ, ನಮ್ಮ ಗೌರಮ್ಮಗೆ ಯಾತನ ಒಂದ ಸೀರೆನ ಏನನ ತರನ ಅಂತಾನ. ಒಂದ ಉಂಗ್ರನ ಏನನ ಮಾಡಿಸ್ಕೊಡೋಣ ನಮ್ಮ ಅಳಿಯಂದ್ರಿಗೆ. ಹಾ, ಯಾತು ಮಾಡಿಸ್ಕೊಟ್ಟಿಲ್ವಲ್ಲ, ಅದಕ್ಕೆ ಒಂದ್ ದಿವಸ ಕರ್ಕೊಂಬಂದು, ನಾನೇ ಹೋಗಿ ಕರ್ಕೊಂಬತ್ತೀನಿ. ಕರ್ಕೊಂಬಂದು ನಮ್ಮ ಗೌರಮ್ಮ ಸೀರೆ ಉಡ್ಸಿ, ಅಳಿಯಂದ್ರಿಗೆ ಉಂಗ್ರ ಕೊಟ್ಟು, ಊಟ ಯಾತನ ಒಬ್ಬಟ್ಟು ಗಿಬ್ಬಟ್ಟು ಮಾಡಿ ಊಟಕ್ಕೆ ಇಕ್ಕಿ ಕಳ್ಸೋಣ. ಹಾ, ಹೆಂಗೂನು ದುಡ್ಡು ಬತ್ತೈತಲ್ಲ. ಅಯ್ಯೋ ಅತ್ತೆ, ಅಲ್ಲ, ಮೊದ್ಲು ಸಾಲ ತೀರಿಸ್ಕೋಬೇಕು, ಆಮೇಲೆ ಉಂಗ್ರ ಸೀರೆ ತರೋದು ಎಲ್ಲಾನ. ಏನತ್ತೆ ನೀವಂತೂ? ಹಾ, ಉಂಗ್ರ ತರೋದೇನ್ ಕೊಳೆ ಹೋಗೈತೆ ಇವಾಗ? ಅಲ್ವೇ, ನಮ್ಮ ಅಳಿಯಂದ್ರಿಗೆ ಊಟ ಮದ್ವೆ ಆದಾಗಿಂದ ನಾ ಒಂದ್ ಬಟ್ಟೆ ತಂದಿಲ್ಲ, ಒಂದ್ ಒಡವೆ ತಂದಿಲ್ಲ, ಯಾತೂ ಇಲ್ಲ. ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ. ಯಾತನ ಒಂದಿಟ್ಟು ಒಡವೆ ಕೊಡ್ಬೇಕು ತಾನೆ? ನಮ್ ಗೌರಮ್ಗೆ ಒಂದ್ ರೇಷ್ಮೆ ಸೀರೆ ತಗೊಂಬಂದು. ಹಾ, ಇವಳೊಬ್ಳು. ಏನ್ ಸಾಲ ಐತೆ ನಮಗೆ? ಯಾವ ಸಾಲ ನಿಧಾನ ತೀರ್ಸ್ಕೊಂಡ್ರಾತು ಬಿಡು. ಅಯ್ಯೋ ಅತ್ತೆ, ನಮ್ಮ ಅಣ್ಣ ಅಂತ ಇಸ್ಕೊಂಬಂದಿದ್ದಿ ತಾನೆ? ನಮ್ ಕಷ್ಟಕ್ಕೆ ಅವ್ರು ಕೊಟ್ಟಿದ್ದಾರೆ ತಾನೆ? ಅವ್ರು ಎಷ್ಟೋ ಕೇಳಲ್ಲ ಅಂತೇಳಿ ಸುಮ್ಮನೆ ಇರಕ್ಕಾಗುತ್ತಾ? ಮೊದ್ಲು ನಮ್ ಸಾಲ ಎಲ್ಲ ತೀರಿಸ್ಕೋಬೇಕು. ಮಿಕ್ಕಿದ್ರೆ ನೋಡೋಣ ಮುಂದೆ ಯಾವಾಗಾದ್ರೂ. ಇನ್ನೊಂದ್ಸಲ ಯಾವಾಗಾದ್ರೂ ಹತ್ತಿನೋ ಯಾತನ ಹಾಕ್ತಿವಲ್ಲ, ಆ ಜೋಳ ಅಲ್ಲ, ಮುಸ್ಕಿ ಇದನ್ನ ರಾಗಿನೋ ಏನಾನ, ಅವಾಗ ಬೇಕು ಅಂದ್ರೆ ದುಡ್ಡಿದ್ರೆ ಒಂದ್ ಸೀರೆ ತರಕ್ಕಾಗುತ್ತೆ. ಒಡವೆ ಗಿಡವೆ ಎಲ್ಲ ಕೊಡಕ್ಕಾಗಲ್ಲ. ಬೇಕಂದ್ರೆ ಬಟ್ಟೆ ತರ್ಬೋದು ಅಷ್ಟೇನೆ ಇಬ್ರಿಗೂನು. ಅದ್ ಬಿಟ್ರೆ ಉಂಗ್ರ ಗಿಂಗ್ರ ಮಾಡ್ಸಕ್ಕೆ ಅಷ್ಟೊಂದು ನಮ್ಮ ಹತ್ರ ಎಲ್ಲ ಐತತ್ತೆ ದುಡ್ಡು? ಹಾ, ನೀವು ಒಳ್ಳೆ ಯೋಚನೆ ಮಾಡಲ್ಲ, ಸುಮ್ನೆ ಹೇಳ್ತೀರಾ. ಹಾ, ಮೊದ್ಲು ನಮ್ಮ ಅಣ್ಣಗೆ ಕೊಡ್ಬೇಕಾಗಿರೋ ದುಡ್ಡ ಸಾಲ ತೀರ್ಸಣ, ಸುಮ್ನೆ ಇರ್ರಿ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಏನಾರ ಹೇಳಿದ್ರೆ ಬಂದ್ಬಿಡ್ತಾಳೆ ಯಾಕನ ಒಂದ್ ತಲೆ ಹಾಕೊಂಡು. ನನ್ನ ಮಗಳಿಗೆ ಏನು ಕೊಡ್ಬೇಕು ಅಂತ ನಿನ್ ಮನಸ್ಸೇ ಆಗಲ್ವೇನಪ್ಪ? ನನ್ನ ಮಗಳು ಅಳಿಯ ಚೆನ್ನಾಗಿದ್ದಾರಲ್ಲ ಅದಕ್ಕೆ. ಹಾ, ಅಯ್ಯೋ ಅತ್ತೆ, ಚೆನ್ನಾಗಿರ್ಲಿ ಬಿಡು. ನಾನು ಯಾಕೆ ಚೆನ್ನಾಗಿದ್ರೆ ನಾನು ಯಾಕೆ ಹೊಟ್ಟೆ ಉರ್ಕಮ್ಮನ ಹೇಳು? ಹಾ, ನೀ ಏನ್ ಮಾತಾಡ್ತಾ ಇದೀಯಾ? ಮೊದ್ಲು ನಮ್ ಸಾಲ ತೀರಿಸ್ಬೇಕು ತಾನೆ? ಹಾ, ಆಮೇಲೆ ಮಿಕ್ಕಿರೋದೆಲ್ಲನ. ಹಾ, ಅಲ್ವೇನ್ರಿ? ಏನ್ ಹೇಳ್ತೀರಾ ಇದಕ್ಕೆ?
ಹೌದೌದು ಅಮ್ಮ, ಅವರು ಇವ್ರ ಅಣ್ಣಯ್ಯ ನಮ್ಮ ಕಷ್ಟಕ್ಕೆ ಸಹಾಯ ಮಾಡಿದ್ದಾರೆ. ಹಾ, ನೀನ್ ತಗೊಂಡೋಗಿ ಪತ್ರ ಇಕ್ಕಿದ್ದಲ್ಲ ಸಾವ್ಕಾರ ಸಿದ್ದಪ್ಪಗೆ, ಅವಾಗ ದುಡ್ಡು ಅವ್ರು ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಮನೆನೆಲ್ಲ ಜಪ್ತಿ ಮಾಡೋಣ ಅವ್ನು ಸಾವ್ಕಾರ. ಹಾ, ಈಗ ಹೆಂಗೋ ದುಡ್ಡು ಸಿಕ್ಕೈತಲ್ಲ, ಸಾಲ ತೀರ್ಸನ, ಸುಮ್ನಿರು. ಅವ್ರಿಗೆ ಇಸ್ಕೊಂಡಿರೋ ಸಾಲ ಎಲ್ಲ ತೀರ್ಸನ. ಇನ್ನು ಏನಾನ ಬೇಕು ಅಂದ್ರೆ ಮನೆಗೆ ಸಾಮಾನ್ ತರನ, ಒಂದಿಟ್ಟು ಹೊಲಕ್ಕೆ ಗೊಬ್ಬರ ತರಬೇಕು, ಬೀಜ ತರಬೇಕು, ಇನ್ನನ. ಹಾ, ಅದಕ್ಕೆಲ್ಲದಕ್ಕೂ ಬೇಕು ದುಡ್ಡು ಇವಾಗ. ಹಾ, ಒಡವೆ ಗಿಡವೆ ಅಂತಂದ್ರೆ ಆಗಲ್ಲ. ಏನೋ ಇಬ್ರಿಗೂ ನನ್ನ ಜೊತೆ ಬಟ್ಟೆ ತಾಂಬರನ ಯಾವಾಗನ ಮುಂದೆ ಯಾವಾಗನ. ಈಗ ಬೇಡ ಸದ್ಯಕ್ಕೆ. ಹಾ, ಸುಮ್ನಿರು ನೀನು. ಹಾ, ದುಡ್ಡು ಐತಿ ಅಂತೇಳಿ ಸುಮ್ಮನೆ ಏನೇನ್ಕೋ ಖರ್ಚು ಮಾಡೋದಲ್ಲ.
ಹೌದಪ್ಪ. ಹಾ, ನಿನ್ ಹೆಂಡತಿ ಹೇಳಿಳಲ್ಲ, ನೀನು ಹಂಗೆ ಅಂತ ಇದ್ದಿ. ಅಲ್ಲ, ಈಗ ಒಂದಕ್ಕೆ ಎರಡು ದುಡ್ಡು ಬರುತ್ತೆ ತಾನೆ? ಅದ್ನೇನ್ ಮಾಡ್ತೀಯ? ಏನೋ ಸಾಲ ಅವ್ನಿಗೆ ಎಷ್ಟು, 10,000ನ 12,000 ಕೊಡ್ಬೇಕೇನೋ. ಈ ಮಿಕ್ಕಿರೋದೇನ್ ಮಾಡ್ತೀಯ? 30,000 ತಾನೇ ಸಾವ್ಕಾರ ಸಿದ್ದಪ್ಪ ನಮಗೆ ಕೊಡೋದು? ಹಾ, ಮಿಕ್ಕಿರೋ ದುಡ್ಡು ಏನ್ ಮಾಡ್ತೀಯ?
ಹೇಳದ್ನಲ್ಲಮ್ಮ, ಹೊಲಕ್ಕೆ ಬೀಜ ಗೊಬ್ಬರ ತರಬೇಕು, ಮನೆಗಿನ್ನೂ ಏನೇನು ಸಾಮಾನು ತರಬೇಕು, ಹಾಂ ಅಂತಾನ.
ದುಡ್ಡು ಇದ್ರೆ ಬೇಕಾಗುತ್ತೆ, ಇಲ್ದಿದ್ರೆ ಯಾರ ಹತ್ರ ಸಾಲ ಕೇಳಕ್ಕಾಗುತ್ತೆ? ಈಗ ಸದ್ಯಕ್ಕೆ ಅವ್ರಿಗೆ ಒಡವೆ ಗಿಡವೆ ಏನು ಬೇಡ, ಒಡವೆನು ತರಕ್ಕೂ ಆಗಲ್ಲ ನಮಗೆ. ಏನೋ ಒಂದೊಂದು ಜೊತೆ ಬಟ್ಟೆ ತರ್ಬೋದು ಅಷ್ಟೇ. ಉಂಗ್ರ ಗಿಂಗ್ರ ಅಂತಂದ್ರೆ ನಮ್ಮ ಕೈಲಿ ಆಗಲ್ಲ. ಹಾಂ, ಏನು ಬಂಗಾರದ ರೇಟ್ ಎಷ್ಟಾಗೈತಿ ಕೇಳಿದೀಯ? ನಿನ್ಗೇನು ಗೊತ್ತೈತಿ? ಹಾಂ.
ಹೌದಪ್ಪ, ನನಗೇನು ಗೊತ್ತಿಲ್ಲ, ಎಲ್ಲ ನಿನ್ನಂಪಿ ನಿನ್ನ ಹೆಂಡತಿ ಒಬ್ಬಳಿಗೆ ಗೊತ್ತಿರೋದು. ಏನಾನ ಮಾಡ್ಕೊಳ್ರಿ. ನಾನು ಏನಾನ ಒಂದು ಹೇಳಕ್ ಹೋದ್ರೆ ನನ್ನ ಮಾತೇ ಕೇಳಲ್ಲ. ಹಾ, ನಾನು ಇನ್ ಯಾಕೆ ಮಾತಾಡ್ಬೇಕು? ಹಾ, ಬರೀ ಈ ಮನೆಗೆ ಒಂಥರ ಕೆಲಸ ತರ ಇದ್ದೀನಿ, ನನ್ನ ಮಾತೇನು ನಡೆಯಲ್ಲ, ಎಲ್ಲ ಅವಳದೇ ನಡಿಬೇಕು ಈ ಮನೆಯಾಗೆ. ಹಾ. ಅಯ್ಯೋ ಅತ್ತೆ, ನಾನು ಹೇಳಿದ್ದೆ ನಡಿಬೇಕು ಅಂತ ಹೇಳ್ದ್ನಾ? ನಿಮ್ಗೇನತ್ತೆ ಅರ್ಥ ಆಗಲ್ವೇ? ಮೊದಲು ಸಾಲ ತೀರಿಸ್ಕೋಬೇಕು, ಆಮೇಲೆ ಮಿಕ್ಕಿರಿದ್ರೆ ಏನಾದ್ರೂ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಸಾಲ ತೀರ್ಸೋದು ಇದ್ದಂಗೆ ಇರ್ಲಿ ಅಂತಂದ್ರೆ ನಮ್ಮ ಅಣ್ಣ ಕೊಟ್ಟಿದ್ದಾನೆ ಹಂಗಂತ ಹೇಳಿ ಅವನಿಗೆ ಕೊಡ್ದಂಗಿರಕ್ಕಾಗುತ್ತೆ? ಏಟೋ ಕೇಳಲ್ಲ ಅಂತ ಹೇಳಿ, ಹಾ, ದುಡ್ಡು ಬಂದ ತಕ್ಷಣ ನಾ ಕೊಡ್ತೀನಿ ಅಂತ ನಾನು ಹೋಗಿ ಹೇಳಿ ಬಂದಿದ್ದೀನಿ. ಹಾ, ಈಗ ಬರುತ್ತೆ ತಾನೆ? ಈಗ ಸಾವ್ಕಾರ ಸಿದ್ದಪ್ಪ ಬಂದ್ರೆ ಮೊದ್ಲು ನಮ್ಮ ಅಣ್ಣಯಿಂದ ಎಷ್ಟು ಸಾಲ ಆಯ್ತೋ ಅದನ್ನೆಲ್ಲ ತೀರಿಸ್ಬೇಕು. ಹಾ, ಇನ್ನು ಯಾರಿಗಾನ ಕೈ ಸಾಲ ಇಸ್ಕೊಂಡಿರೋದು ಎಲ್ಲ ಕೊಡ್ಬೇಕು. ಹಾ, ಸುಮ್ನಿರು. ಆಯ್ತಮ್ಮ, ನಾನ್ ಸುಮ್ನಿರ್ತೀನಿ, ಹೆಂಗಾದ್ರೂ ಮಾಡ್ಕೊಳ್ರಿ, ನಿಮ್ಮ ಇಷ್ಟ. ಹಾ, ನಮ್ದು ಏನೈತಿ.
ಅಯ್ಯೋ, ಅವಮ್ಮನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸಾವ್ಕಾಸ ಸಿದ್ದಪ್ಪ ಕೊಡ್ತಿದ್ದಂಗೆನೆ ತಗೊಂಡೋಗಿ ಮೊದಲು ನಿಮ್ಮ ಅಣ್ಣನ ಸಾಲ ತೀರ್ಸಣ. ಹಾಂ, ನಾನು ಹೊಲ್ ಕಡೆಗೆ ಹೋಗಿ ಬರ್ತೀನಿ. ಎಲ್ಲೋದ ಸೂರ್ಯ?
ಅವನಿಲ್ಲೇ ಎಲ್ಲೋ ಹೊರಗಡೆಗೆ ಹೋಗವನ ಆಟ ಆಡಕ್ ಹುಡುಗರ ಜೊತೆಗೆ ಬರ್ತಾನೆ ಬಿಡ್ರಿ, ನೀವು ಹೋಗಿ ಬರ್ರಿ. ಹಾ, ಅಡಿಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ ಬಂದ ತಕ್ಷಣ. ಯಾವಾಗ ಇನ್ನೇನು ಇನ್ನು ನಾಳೆಕೋ ನಾಡ್ದೋ ಕೊಡು ಅಂತ ಕೇಳೋಣ, ಆ ಮುಖ್ಯಸ್ಥರನ್ನ ಕೇಳೋಣ, ಕೊಡಿಸ್ರಿ ದುಡ್ಡ ಅಂತಾನ.
ಹ್ಞೂ, ಸರಿ ಆಯ್ತು ಬಿಡು. ಇನ್ನೂ ಒಂದು ವಾರ ಆಗಿಲ್ವಲ್ಲ, ಒಂದು ವಾರ ಆದ್ಮೇಲೆ ಕೇಳೋಣ, ಸುಮ್ಮನಿರು.
ನಮ್ಮ ಅತ್ತೆ ಅಂತೂ ಅಯ್ಯ ಅಯ್ಯ, ಏನ್ ಮಗಳು ಮಗಳು ಅಂಬತ್ತೆ. ಅವಳು ನೋಡಿರಿ ತವ್ರ ಮನೆ ಬಗ್ಗೆ ಒಂದು ಏಟು ಪ್ರೀತಿ ಅಭಿಮಾನ ಇಲ್ಲ ಅವಳಿಗೆ. ಹಾ. ಲಸ್ಮಕ್ಕ, ಲಸ್ಮಕ್ಕ. ಅವಳೆ ಶ್ರೀದೇವಿ, ಏ ರಂಗಕ್ಕಯ್ಯ, ಬಾ ಬರಿ. ಯಾವಾಗ ಬಂದೆ ಶ್ರೀದೇವಿ? ಹಾ, ನಾನ್ ಬಂದು ಇವತ್ತಿಗೆ 2 ದಿವಸ ಕಣಕ್ಕ. ಹಾ, ಹೌದಾ? ಏನೈತೆ? ಆ ಏನೋ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದಿದ್ಯಾ ಅಂತ ಹೇಳ್ತಾ ಇದ್ಲು ಭಾಗ್ಯಮ್ಮ. ಹಾ, ಏನದು ಪತ್ರ? ಅಯ್ಯೋ ಗೊತ್ತಿಲ್ಲ ಕಣಕ್ಕ, ಯಾರೋ ಏನೋ ಲವ್ ಲೆಟರ್ ಬರ್ದಂಗೆ ಬರ್ದೇನೋ ಹುಡುಗಿಗೆ ಬರ್ದಂಗೆ ನನ್ನ ಅಡ್ರೆಸ್ಸಿಗೆ ಬಂದೈತೆ. ಅದಕ್ಕೆ ನಮ್ಮ ಅತ್ತೆನೂ ನನ್ನ ಗಂಡನೂ ನನ್ನ ಮೇಲೆ ಅನುಮಾನ ಪಟ್ಟು ಮನೆ ಬಿಟ್ಟು ಕಳ್ಸಿದ್ರು. ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣಕ್ಕ. ಹೌದಾ? ಅಲ್ಲ, ನಿಜವಾಗ್ಲೂ ನಿನ್ಗೆ ಯಾರು ಹುಡುಗರು ಯಾರು ಪರಿಚಯ ಇಲ್ವಾ ಪತ್ರ ಬರ್ದಿರೋದು? ಹಾ, ನಿಜ ಹೇಳು. ನೀನ್ ಹೇಳ್ತಾ ಇರೋದು ನಿಜ ಆದ್ರೆ ನೋಡೋಣ ಅದೇನ್ ಮಾಡೋದು ಅಂತಾನ. ನಮ್ಮ ಹತ್ರ ನಿಜ ಹೇಳಮ್ಮ. ಅಯ್ಯೋ ನಿಜನೇ ಕಣ್ಲಸ್ಮಕ್ಕಯ್ಯ ನಾನು ಹೇಳ್ತಾ ಇರೋದು. ನಾನು ನನ್ನ ಗಂಡನ್ ಬಿಟ್ರೆ ಬೇರೆ ಯಾವ ಹುಡುಗರನ್ನು ಕಣ್ಣೆತ್ತನು ನೋಡಲ್ಲ ಗೊತ್ತಾ? ಅಲ್ಲ, ನಾನು ಲವ್ ಮಾಡಿ ಮದುವೆ ಆಗಿದ್ದೀನಿ ಅವ್ರನ್ನ, ಅಂತದ್ರಾಗೆ ಇನ್ನೊಬ್ರು ಹುಡುಗನ್ ಸವಾಸ ನಾನ್ ಮಾಡ್ತೀನ? ನಾನು ಅಂತ ಹುಡುಗಿನ ಹೇಳು? ಹಾ, ನೀನ್ ಅಂತ ಹುಡುಗಿ ಅಲ್ಲ, ಆದ್ರೂ ಒಂದ್ಸಲ ಯಾವ್ದಕ್ಕೂ ಇದ್ ಮಾಡ್ಕೋಬೇಕಲ್ಲ. ಅದು ನಿಜವಾಗ್ಲೂ ಹುಡುಗ ನಿನಗ್ ಬರ್ದಿರೋದ, ನಿನಗೂ ಅವನಿಗೂ ಪರಿಚಯ ಐತಾ ಇಲ್ವಾ ಅಂತನ ತಿಳ್ಕೊಬೇಕಾಗಿತ್ತಲ್ಲ, ಅದಕ್ಕೆ ಕೇಳ್ದೆ, ಬೇಜಾರ್ ಮಾಡ್ಕೋಬೇಡ. ಹಾ, ಕುಕ್ಕಳ್ರಿ. ನೋಡೆ ಲಸ್ಮಕ್ಕ, ಎಂತ ಕೆಲಸ ಆಯ್ತು. ಹಾ, ಅಜ್ಜಯ್ಯಮ್ಮಗೆ ಇದೆ ಅವ್ನು ಸಿಕ್ಕಿರೋದು ಅಂತ ಹೇಳಿ ಎಲ್ಲ ಊರಾಗೆಲ್ಲ ಸುದ್ದಿ ಹಬ್ಬಂಗ್ ಮಾಡ್ಯವಳೆ. ಅವ್ರ ಅಣ್ಣಯ್ಯರ ಮನೆಗೆ ಹೇಳಿ. ಹಾ, ಎಲ್ಲ ನಾನು ನಿಂತಿದ್ದಾವು ಕುಂತಿದ್ದಾವು ಮಾತಾಡ್ತಾರಂತೆ. ನಮ್ಮ ಯಪ್ಪಿ ಏನಂಗೇನೆ ಇವಳ ಮೇಲೆ ರೇಗಾಡ್ತೈತಿ, ನಿನಗೆ ಬುದ್ಧಿ ಇಲ್ವಾ ಹಂಗೆ ಹಿಂಗೆ ಅಂತಾನ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವಳು ನೋಡಿದ್ರೆ ನನಗೂ ಆ ಪತ್ರಕ್ಕೂ ಸಂಬಂಧ ಇಲ್ಲ, ಅವ್ನು ಯಾರು ಅಂತಾನೂ ಗೊತ್ತಿಲ್ಲ ನನಗೆ, ನಾನು ಯಾರ ಜೊತೆಗೂ ಸಂಬಂಧ ಇಟ್ಕೊಂಡಿಲ್ಲ, ನನ್ಗೆ ಯಾರು ಪರಿಚಯನೂ ಇಲ್ಲ ಅಂತಾನ ಇವಳು ಹೇಳ್ತಾ ಇದ್ದಾಳೆ. ಹಾ.
ಹೌದಾ? ಮತ್ತೆ ನಿನ್ನ ಅಡ್ರೆಸ್ಸಿಗೆ ಪತ್ರ ಹೆಂಗ್ ಬಂತು? ಅಡ್ರೆಸ್ ಆದ್ರೆ ಹೆಂಗ್ ಸಿಗುತ್ತೆ ಅವ್ರಿಗೆ? ಹಾ, ಗೊತ್ತಿಲ್ಲ, ಯಾರೋ ಗೊತ್ತಿರೋರೇ ಮಾಡಿದ್ದಾರೆ ಅಂತ ನನ್ಗನ್ಸುತ್ತಮ್ಮ. ಹಾ, ಗೊತ್ತಿಲ್ಲದೆ ಇದ್ರೆ ನಿನ್ನ ಅಡ್ರೆಸ್, ನಿನ್ನ ಹೆಸರು ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಹೇಳು? ಹಾ, ಹೌದು ಕಣ್ ಲಸ್ಮಕ್ಕಯ್ಯ, ಗೊತ್ತಾಗಿರೋರೇ ಮಾಡವ್ರೆ. ಆದ್ರೆ ಯಾರು ಅಂತ ಹೆಂಗ್ ಕಂಡಿಡಿಯೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನಗೂ ತಲೆ ಕೆಟ್ಟೋದಂಗ್ ಆಗ್ತೈತಿ. ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ, ಅದೇ ಯೋಚನೆ ಆಗ್ತೈತಿ. ಹಾ, ಏನ್ ಮಾಡೋದು, ಏನ್ ಮಾಡೋದು ಅಂತಾನ. ಅಲ್ಲ, ನಾನು ಯಾವತ್ತೂ ಅಂತದ್ ಮಾಡ್ದೋಳೆ ಅಲ್ಲ. ನಾನು ಮಾಡಿದ್ರೆ ಬೇಕು ಅಂದ್ರೆ ನಾನೇ ಒಪ್ಕೊಂತಿದ್ದೆ. ನಾನು ಮಾಡಿಲ್ಲ ಅಂತ ಕೆಲ್ಸನ. ಹಾ, ಹಂಗಿದ್ಮೇಲೆ ನಾನು ಹೆಂಗ್ ಒಪ್ಕೊಂಬ್ಲಿ ಹೇಳು? ಹಂಗಾದ್ರೆ ನಿಮ್ಮ ಅತ್ತೆ ನಿನ್ನ ಹತ್ರ ಚೆನ್ನಾಗೇ ಇದ್ಲಾ? ನಿನ್ ಗಂಡನು ನಿಮ್ಮ ಅತ್ತೆನು ಈಗ ಏನಾನ ಜಗಳ ಗಿಗಳ ಮಾಡ್ಕೊಂತಿದ್ದ ಮನೆಗೆ? ಹಾ, ನಿನ್ ಗಂಡನ್ ತಗಾಗ್ಲಿ, ನಿಮ್ಮ ಅತ್ತೆ ತಗಾಗ್ಲಿ? ಅಯ್ಯೋ, ನನ್ನ ಗಂಡ ಯಾವತ್ತೂ ಜಗಳ ಮಾಡಿಲ್ಲ. ಏನಾನ ಒಂದ್ ತಪ್ಪು ಮಾಡಿದಾಗ ಸಿಟ್ ಮಾಡ್ಕೊಂಬರು ಅಷ್ಟೇ. ಇನ್ ನಾವೇನ ಅಂತ ಜೋರಾಗೇನು ಯಾವ್ದು ಜಗಳ ಆಗಿಲ್ಲ. ಇದೇ ಜೋರ್ ಜಗಳ ಅಂತಂದ್ರೆ, ದೊಡ್ಡ ಜಗಳ ಅಂತಂದ್ರೆ. ನನ್ನ ಗಂಡ ನಾನು ಚೆನ್ನಾಗೇ ನೋಡ್ಕೊಂಬರು. ನಮ್ಮ ಅತ್ತೆ ಏನಾನ ಅಂದ್ರೂ ಅವರು ನನಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡೋರು. ಆದ್ರೆ ಈ ಪತ್ರ ಬಂದಾಗಿಂದ ಅವ್ರಿಗೂ ನನ್ನ ಮೇಲೆ ಅನುಮಾನ ಶುರುವಾಗೈತಿ. ನಮ್ಮ ಅತ್ತೆದು ಇದ್ದಿದ್ದೇನೆ, ಯಾವಾಗ್ಲೂ ಜಗಳ ಮಾಡೋರು, ಅದು ಇದು ಅಂತ ಹೇಳೋರು. ಅವಾಗ ಅವಾಗ ಹಿಂಗೆ ಆಗೋದು, ಸಣ್ಣ ಪುಟ್ಟವಕ್ಕೆಲ್ಲನ ಮಾತಾಡೋರು. ನಮ್ಮ ಅತ್ತೆ ನನ್ ಬೈಯೋರು, ನಾನು ತಿರುಗ್ಸಿ ಮಾತಾಡ್ತಿದ್ದೆ. ನಮ್ಮ ಅತ್ತೆಗೆ ನನ್ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಆ ರಾಣಿಗೂ ಆಗ್ತಿರ್ಲಿಲ್ಲ ಬಿಡು. ರಾಣಿಗೂ ಮತ್ತೆ ನಮ್ಮ ಅತ್ತಿಗೂ ಇಬ್ರಿಗೂ ನನ್ ಕಂಡ್ರೆ ಆ ಮನೆಗೆ ಆಗೋದೇ ಇಲ್ಲ. ಇನ್ ಮಿಕ್ಕಿದಾರೆಲ್ಲರೂ ಚೆನ್ನಾಗೇ ಮಾತಾಡ್ತಾರೆ, ಚೆನ್ನಾಗೇ ನೋಡ್ಕೊಂತಾರೆ. ಅಜ್ಜಿ, ಆಮೇಲೆ ಸುಂದ್ರ, ನಮ್ಮ ಮಾವ, ನನ್ನ ಗಂಡ ಎಲ್ಲರೂ ಚೆನ್ನಾಗೇ ಇದ್ರು. ಹಾ, ಹೌದಾ? ಹಂಗಾದ್ರೆ ಈ ಜಯಮ್ಮ ಬಾರಿ ಕಿತಾಪತಿ. ಮೊದ್ಲೇನೆ ನೀನು ಅವ್ರ ಮಗನ್ನ ಮದ್ವೆ ಆಗಿದ್ದು ಅವಳಿಗೆ ಇಷ್ಟ ಇರ್ಲಿಲ್ಲ. ನಿನ್ನ ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ಲು ಅವಳು. ಹಾ, ಅವಳೇ ಏನಾದ್ರೂ ಯಾರಿಗಾದ್ರೂ ಹೇಳಿ ಪತ್ರ ಬರ್ಸಿ ಹಿಂಗೆ ಮಾಡ್ಸಿರ್ಬೋದು ಅಂತ ಅನ್ನಿಸ್ತೈತಮ್ಮ. ಇಲ್ಲ ರಾಣಿ ಆದ್ರೂ ಬರ್ದಿರ್ಬೋದೇನೋ. ನನ್ಗೆ ಯಾಕೋ ಅನುಮಾನ ಅವರಿಬ್ರು ಮೇಲೇನೆ ಹಂಗಾದ್ರೆ. ಹಾ, ಅವರಿಬ್ರೇ ಬರ್ದೇವ್ರೆ ಅನ್ನೋದಕ್ಕೆ ಏನು ಸಾಕ್ಷಿ ಇಲ್ಲ. ಏನ್ ಮಾಡೋದು? ಹಾ, ಅದೇ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣ್ ಲಸ್ಮಕ್ಕಯ್ಯ. ನನ್ಗೂನು ಅವರಿಬ್ರ ಮೇಲೆ ಅನುಮಾನ. ಅವರೇ ಬರ್ದೇ ಇದಾರೆ, ಇಲ್ಲಾಂದ್ರೆ ಯಾರಿಗಾದ್ರೂ ಹೇಳಿ ಬರ್ಸಿ ಕಳ್ಸಿರ್ಬೋದು ನನ್ನ ಅಡ್ರೆಸ್ಸಿಗೆ ಅಂತ ನನಗೂ ಅನುಮಾನ. ಆದ್ರೆ ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಏನು ಸಾಕ್ಷಿ, ಏನು ಪುರಾವೆ ಏನು ಇಲ್ವಲ್ಲ. ಹೆಂಗ್ ಕೇಳೋದು ಹೇಳ್ರಿ? ಹಾ, ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ನನ್ನ ಗಂಡ, ಅವಾಗ ನಾನು ಏನು ಹೇಳೋದು ಅಂತಾನ. ನಾನು ಅದಕ್ಕೆ ಸುಮ್ಮನಾಗಿದ್ದೀನಿ. ಈ ಹೆಂಗ್ ಕಂಡಿಡಿಯೋದು ಅಂತಾನೆ ಗೊತ್ತಾಗ್ತಿಲ್ಲ. ಹೌದಾ? ನನಗೂ ಯಾವುದು ಗೊತ್ತಾಗ್ತಾ ಇಲ್ಲಮ್ಮ. ಸರಿ, ಯಾವುದಕ್ಕೂ ಯೋಚನೆ ಮಾಡಿ ಹೆಂಗ್ ಕಂಡಿಡಿದು ಅಂತನ ಯೋಚನೆ ಮಾಡ್ತೀನಿ. ನನಗೂ ಯಾರನ್ನ ಗೊತ್ತಿರೋರ್ನ ತಿಳ್ಕೊಂತೀನಿ. ಹಾ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು. ನಿಂದೇನು ಜೀವನ ಏನು ಆಗಲ್ಲ, ಹಾಳಾಗಲ್ಲ. ಈ ಸಮಸ್ಯೆ ಬಗೆಹರಿಯುತ್ತೆ. ಹಾ, ಹೆಂಗೋ ಏನೋ ಮಾಡಿ ಈ ಸಮಸ್ಯೆ ಆದಷ್ಟು ಬೇಗ ಬಗೆಹರಿಸಿ ಲಸ್ಮಕ್ಕ. ಹೆಂಗೋ ನೀನು ಏನಾದ್ರೂ ಒಂದು ಐಡಿಯಾ ಗಿಡಿಯಾ ಮಾಡಿ ಏನಾರ ಮಾಡ್ತೀಯಾ, ಪತ್ರ ಎಲ್ಲಿಂದ ಬಂದೈತಿ, ಯಾರಿಂದ ಬಂದೈತಿ ಅಂತ ನೋಡ್ತೀಯ ಅಂತನ ನಿನಗೆ ಹೇಳೋಣ ಅಂತ ಬಂದ್ವಿ. ಭಾಗ್ಯಮ್ಮನು ಹಂಗಂದ್ಲ, ಅದಕ್ಕೆ ಕರ್ಕೊಂಬಂದೆ. ಇವಳಾದ್ರೆ ಕರ್ಕೊಂಬಂದೆ, ಇವಳಾದ್ರೆ ಸರಿಯಾಗಿ ಹೇಳ್ತಾಳೆ ಅಂತಾನ. ಹ್ಮ್, ಸರಿ, ನಾವಿನ್ ಬರ್ತೀವಿ. ಯಾವ್ದಕ್ಕೂ ಯೋಚನೆ ಮಾಡಿ ಅದು ಯಾರು ಏನು ಅಂತ ಹೆಂಗ್ ಕಂಡಿಡಿಯೋದು ಅಂತ ಒಂದಿಟ್ಟು ಯೋಚನೆ ಮಾಡಿ ಹೇಳೆ ಲಸ್ಮಕ್ಕ. ಹಾ, ನಿನಗೆ ಪುಣ್ಯ ಬರೋದ್ ಕಣೆ. ಅಯ್ಯೋ, ನನ್ಗಂತೂ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ. ಮನೆ ಬಿಟ್ಟು ಹೊರಕ್ಕೆ ಹೋಗಕ್ಕೆ ಮನ್ಸು ಬರಲ್ಲ. ಕೂಲಿ ಹೋದ್ರೆ ಅಲ್ಲಿ ಹೆಂಗಸ್ರೆಲ್ಲ ಕೇಳ್ತಾರೆ, ಏನೇ ರಂಗಮ್ಮ ನಿನ್ ಮಗಳು ಕತೆ ಹಂಗೆ ಹಿಂಗೆ ಅಂತಾನ. ನನ್ಗಂತೂ ಒಂಥರ ಆಗುತ್ತೆ ಕಣೆ.
ನೀನೇನು ಯೋಚನೆ ಮಾಡಬೇಡ ಬಿಡ್ಲ ರಂಗಕ್ಕ, ಏನ್ ಮಾಡಕ್ಕಾಗುತ್ತೆ? ಹಾ, ಇಂಥವಾದ್ಮೇಲೆ ಆಳ್ಗೋ ನನ್ ಮಾತಾಡ್ತಾರೆ, ಏನು ಮಾಡಕ್ಕಾಗಲ್ಲ. ಕೇಳಿಸ್ಕೊಂಡು ಕೇಳಿಸ್ಕೊಂಗೆ ಸುಮ್ಮನೆ ಇರ್ಬೇಕು. ಹ್ಮ್, ಸರಿ ರೀ, ಕಾಫಿ ನನ್ನ ಕಾಫಿನ ಕುಡ್ದೋಗಿರಂತೆ. ಅಯ್ಯೋ, ಕಾಫಿ ಬೇಡ ಏನು ಬೇಡ ಕಣ್ಲಸ್ಮಕಯ್ಯ, ಬರ್ತೀವಿ ನಾವು. ಯಾವ್ದಕ್ಕೂ ಬೇಗ ಹೇಳಕ್ಕ, ಹೆಂಗೆ ಏನ್ ಮಾಡೋದು ಅಂತನ. ಸರಿ ಅಮ್ಮ, ನಾನು ಯೋಚನೆ ಮಾಡಿ ನನಗೂ ಏನನ ಒಳಿದಿದ್ರೆ ಯಾರನ್ನ ಕೇಳ್ತೀನಿ, ನಮ್ಮ ಯಜಮಾನ್ರಿಗೆ ಕೇಳ್ತೀನಿ ಏನನ ಏನ್ ಮಾಡ್ಬೋದು ಅಂತನ ನೋಡೋಣ. ಹಾ ಸರಿ, ಹೋಗ್ ಬರ್ರಿ. ಅಯ್ಯೋ ಪಾಪ, ಒಳ್ಳೆ ಹುಡುಗಿ. ನನ್ಗೆ ಯಾಕೋ ಆ ಜಯಮ್ಮನ ಮೇಲೆ ಅನುಮಾನ. ಹ್ಮ್, ಅವಳೇ ಏನೋ ಕಿತಾಪತಿ ಮಾಡಿರ್ಬೇಕು. ಇವಳ ಮೇಲೆ ಇಲ್ದೇ ಇರೋ ಆರೋಪ ಮಾಡಿ ಮಗನಿಗೆ ಜಗಳ, ಸೊಸೆಗೂ ಜಗಳ ತಂದಿಕ್ಕಿ ಮನೆ ಬಿಟ್ಟು ಕಳ್ಸೋಣ ಅಂತನ ಏನೋ ಮಾಡಿರ್ಬೇಕು. ನೋಡೋಣ ಇರು, ಅದು ಏನ್ ಮಾಡ್ಯವಳೆ ಜಯಮ್ಮ ಅಂಬದ. ಹ್ಮ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.